ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೇರಳ ಅಂದಾಕ್ಷಣ ಅದೊಂದು ದೇವರ ನಾಡು ಅಂತಲೇ ಪ್ರಸಿದ್ಧವಾಗಿರುವಂಥದ್ದು. ರುದ್ರರಮಣೀಯ ಪ್ರಕೃತಿಯ ಒಡಲಲ್ಲಿ ತಲೆ ಎತ್ತಿ ನಿಂತಿರುವ ರಾಜ್ಯ, 100% ವಿದ್ಯಾವಂತರೇ ಇರುವ ರಾಜ್ಯವೆಂದು ಇಡೀ ಭಾರತದಾದ್ಯಂತ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಆದರೆ ವಿದ್ಯಾವಂತರ ನಾಡಲ್ಲೇ ಅಜ್ಞಾನ ತಾಂಡವವಾಡುತ್ತಿರುವುದು ಇದೀಗ ಭಾರೀ ಚರ್ಚೆಗೂ ಗ್ರಾಸವಾಗಿದೆ. ಅದುವೇ ಗುರುವಾರದಂದು ದೇವಸ್ಥಾನದ ಉತ್ಸವವೊಂದರಲ್ಲಿ ನಡೆದ ದಾರುಣ ಘಟನೆ. ಈ ಘಟನೆಯಲ್ಲಿ ಮೂವರು ಸಾವನ್ನಪ್ಪಿದ್ದು, ಗಾಯಗೊಂಡ 20 ಮಂದಿಯನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕೇವಲ ಒಂದೇ ತಿಂಗಳಲ್ಲಿ 2 ಪ್ರಕರಣಗಳು ಸಂಭವಿಸಿದ್ದು ಬರೀ ಕರ್ನಾಟಕ ಮಾತ್ರವಲ್ಲ, ಇಡೀ ಭಾರತದಾದ್ಯಂತ ಸದ್ದು ಮಾಡ್ತಿದೆ. ಕೇರಳದ ಈ ಪದ್ಧತಿಯ ವಿರುದ್ಧ ನಾನಾ ಟೀಕೆಗಳು ವ್ಯಕ್ತವಾಗ್ತಿವೆ. ಅಲ್ಲದೆ ಕೇರಳದ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಕೂಡ ಈ ಪ್ರಕರಣಕ್ಕೆ ಛೀಮಾರಿ ಹಾಕಿದೆ. ಅಷ್ಟಕ್ಕೂ ಏನದು ಪ್ರಕರಣ, ಘಟನೆ ನಡೆದದ್ದಾದರೂ ಹೇಗೆ, ಇಂತಹ ಘಟನೆಗಳು ಸರ್ವೇ ಸಾಮಾನ್ಯವಾ ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕೇರಳದಲ್ಲಿ ಮಾನವರೊಂದಿಗೆ ಬೆಸುಗೆ ಹೊಂದಿಕೊಂಡಂತಿರುವ ಮತ್ತೊಂದು ಜೀವಿ ಅಂದ್ರೆ ಅದು ಆನೆ. ಟಿಂಬರ್ ಮರ್ಚೆಂಟ್ಗಳು ಹಾಗೆ ಶ್ರೀಮಂತ ಮನೆತನದವರು ಆನೆಯನ್ನ ಪಳಗಿಸಿ ಸಾಕಿಕೊಂಡಿರ್ತಾರೆ. ಅದು ಕೇರಳದ ನೆಲದಲ್ಲಿ ಒಂದು ಪ್ರತಿಷ್ಠಾತ್ಮಕ ವಿಚಾರ. ಹೀಗೆ ಇಂದಿಗೂ ಆಗರ್ಭ ಶ್ರೀಮಂತ ಕುಟುಂಬಸ್ಥರು ಆನೆಯನ್ನ ಸಾಕಿಕೊಂಡಿದ್ದಾರೆ. ಇಂದಿಗೂ ನಮ್ಮಲ್ಲಿ ಅನೇಕ ಬಾರಿ ತಮಾಷೆ ಮಾಡೋದಿದೆ. ಅದೇನಂದ್ರೆ, ಯಾವುದಾದ್ರೂ ದುಬಾರಿ ಕಾರೋ ಬೈಕನ್ನೋ ಇಟ್ಟುಕೊಂಡಿದ್ರೆ ಆನೆ ಸಾಕಿದಂತೆ ಎಂಬ ಮಾತಿದೆ. ಹಾಗೆ ಕೇರಳದಲ್ಲಿ ಆನೆಯನ್ನ ಸಾಕೋ ಪದ್ಧತಿ ತಲೆ ತಲಾಂತರದಿಂದಲೂ ನಡೆದುಕೊಂಡು ಬರ್ತಿದೆ. ಈ ಸಂಪ್ರದಾಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಕೂಡ ಇದೆ. ಆದರೆ ನಾವಿವತ್ತು ಮಾತನಾಡುತ್ತಿರುವುದು ಆನೆ ಸಾಕಣೆಯ ಇತಿಹಾಸದ ಬಗ್ಗೆಯಲ್ಲ, ಬದಲಿಗೆ ಆನೆಗಳಿಂದಾಗುತ್ತಿರುವ ಅಚಾತುರ್ಯ ಹಾಗೂ ಅನಾಹುತದ ಬಗ್ಗೆ. ಹೌದು, ಗುರುವಾರ ತಾನೇ ಕೇರಳದ ಕೋಝಿಕೋಡ್ನ ಕೊಯ್ಲಾಂಡಿಯ ಕುರುವಂಗಾಡ್ನಲ್ಲಿರುವ ಮಣಕುಳ್ಳಂಗರ ದೇವಾಲಯದಲ್ಲಿ ಉತ್ಸವವೊಂದು ಜೋರಾಗಿ ನಡೀತಿತ್ತು. ಈ ಸುಸಂದರ್ಭವನ್ನ ಕಣ್ತುಂಬಿಕೊಳ್ಳಲು, ಈ ಆರಾಧನಾ ಮಹೋತ್ಸವಕ್ಕೆ ಪಾಲ್ಗೊಳ್ಳಲು ಸಾವಿರಾರು ಭಕ್ತಾದಿಗಳು ಬಂದು ಸೇರಿದರು. ಸಾಮಾನ್ಯವಾಗಿ ಉತ್ಸವಕ್ಕಾಗಿ ಪೀತಾಂಬರನ್ ಮತ್ತು ಗೋಕುಲ್ ಎಂಬ ಪಳಗಿಸಿದ 2 ಆನೆಗಳನ್ನು ಕರೆತರಲಾಗಿತ್ತು. ಹಾಗಾಗಿ ಇವುಗಳಿಗೆ ಕೇಜಿಗಟ್ಟಲೆ ಚಿನ್ನಾಭರಣಗಳನ್ನು ಅಲಂಕರಿಸಿ ರೆಡಿ ಮಾಡಲಾಗಿತ್ತು. ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿದೆ ಎನ್ನುವ ಸಂದರ್ಭದಲ್ಲೇ ಚಂಡೆನಾದ, ಭಕ್ತಾದಿಗಳ ಜಯಘೋಷ, ಗಂಟೆನಾದ, ಧೂಪದ ಹೊಗೆ, ಸುತ್ತಲೂ ನೆರೆದಿದ್ದವರ ಚಿರಾಟದ ಸದ್ದಿಗೆ ಶಾಂತವಾಗಿದ್ದ ಆನೆಗಳ ಕಣ್ಣು ಕನಲಿ ಬಿಟ್ಟಿತ್ತು. ಇದ್ದಕ್ಕಿದ್ದಂತೆ ಆ ಶಾಂತವಾದ ವಾತಾವರಣದಲ್ಲಿ ದೇವಾಲಯದ ಆವರಣದಲ್ಲಿ ಅಳತೆಗೂ ಮೀರಿ ನೆರೆದಿದ್ದ ಜನರಿಂದಾಗಿ ಇಕ್ಕಟ್ಟಿನ ಪರಿಸ್ಥಿತಿಯುಂಟಾಯಿತು. ಇದರಿಂದ ಆನೆಗಳಿಗೆ ಇದ್ದಕ್ಕಿದ್ದಂತೆ ಮದವೇರಿ ಬಿಡ್ತೋ, ಭಯಗ್ರಸ್ತರಾದವೋ, ಒಂದೇ ಸಮನೆ ಒಂದಕ್ಕೊಂದು ತಿವಿದಾಡಿಕೊಂಡು ಕೊಸರಾಡಿಕೊಂಡು ಮುನ್ನುಗ್ಗಲು ಶುರು ಮಾಡಿದವು. ಭಕ್ತಿಯ ಅಮಲಿನಲ್ಲಿ ತೇಲುತ್ತಿದ್ದ ಭಕ್ತಾದಿಗಳಿಗೆ ಏನಾಗುತ್ತಿದೆ ಎಂದು ಅರಿವಾಗುವುದರೊಳಗಾಗಿ ಆನೆಗಳು ಸಿಕ್ಕ ಸಿಕ್ಕಲ್ಲಿ ನುಗ್ಗಲು ಶುರು ಮಾಡಿದ್ವು. ಮಾವುತರು ನಿಯಂತ್ರಿಸಲು ಹರಸಾಹಸ ಪಡ್ತಿದ್ರೆ ಇತ್ತ ಕಡೆ ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ನೆರೆದಿದ್ದ ಜನಸಮೂಹವು ಕಂಡ ಕಂಡ ಜಾಗಕ್ಕೆ ರಕ್ಷಣೆಗಾಗಿ ನುಗ್ಗಿದ್ರು. ಆನೆಯ ಬಲದ ಮುಂದೆ ಮನುಷ್ಯನ ಬಲ ಇರುವೆಗೆ ಸಮತಾನೆ. ಅಚಾನಕ್ಕಾಗಿ ನಡೆದ ಘಟನೆಯಲ್ಲಿ ಮೂವರು ವೃದ್ಧರು ಆನೆಯ ಆಕ್ರೋಶಕ್ಕೆ ಸಿಲುಕಿ ನಜ್ಜುಗುಜ್ಜಾಗಿ ಪ್ರಾಣವನ್ನು ಕಳೆದುಕೊಂಡರು. ಸಾಲದಕ್ಕೆ ಈ ಅನಾಹುತಕ್ಕೆ ಸಿಲುಕಿ ಸುಮಾರು 40ಕ್ಕೂ ಹೆಚ್ಚು ಮಂದಿ ಗಾಯಗೊಂಡರು. ಪರಿಸ್ಥಿತಿ ಹತೋಟಿಗೆ ಬರುವುದರೊಳಗಾಗಿ ದೇವಸ್ಥಾನದ ಉತ್ಸವ ಸ್ಮಶಾನ ರೌದ್ರತೆಗೆ ಸಾಕ್ಷಿಯಾಗಿತ್ತು. ಪ್ರತ್ಯಕ್ಷದರ್ಶಿಗಳು ಹೇಳುವಂತೆ ಉತ್ಸವದ ಸಂದರ್ಭದಲ್ಲಿ ಪಟಾಕಿ ಸಿಡಿಸಿದಾಗ ಆನೆಗಳು ರೊಚ್ಚಿಗೆದ್ದಿವೆ. ಇದರಿಂದಾಗಿ ಜಾತ್ರೆಗೆಂದು ಸೇರಿದ್ದವರು ಗಾಬರಿಗೊಂಡು ದಿಕ್ಕಾಪಾಲಾಗಿ ಓಡಿದ್ದಾರೆ. ಈ ವೇಳೆ ಮೂವರು ವೃದ್ಧರು ಆನೆಯ ಕಾಲ್ತುಳಿತಕ್ಕೆ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಆನೆಗಳು ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಂಬವೇ ಉರುಳಿ ಬಿದ್ದಿದೆ. ಈ ವೇಳೆ ಬೃಹತ್ ಕಂಬದ ಅಡಿಯಲ್ಲಿ ಹಲವರು ಸಿಲುಕಿ ಗಾಯಗೊಂಡಿದ್ರು ಎನ್ನುತ್ತಾರೆ. ಇನ್ನು ಗಾಯಗೊಂಡ 40ಕ್ಕೂ ಹೆಚ್ಚು ಜನರನ್ನ ಕೋಯಿಕೋಡ್ನ ವೈದ್ಯಕೀಯ ಕಾಲೇಜಿಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಇನ್ನು ಘಟನೆಯ ಕುರಿತು ತುರ್ತು ವರದಿಯನ್ನು ಸಲ್ಲಿಸಲು ಜಿಲ್ಲಾಧಿಕಾರಿ ಆದೇಶಿಸಿದ್ದಾರೆ. ಆನೆಗಳ ನಿರ್ವಹಣೆಗೆ ಸಂಬಂಧಿಸಿದಂತೆ ಯಾವುದೇ ಕಾನೂನು ಉಲ್ಲಂಘನೆಯಾಗಿದೆಯೇ ಎಂದು ತನಿಖೆ ಮಾಡುವಂತೆ ಆದೇಶಿಸಿದ್ದಾರೆ. ಈ ಘಟನೆಯಿಂದಾಗಿ ಮತ್ತೊಂದು ಕಪ್ಪು ಚುಕ್ಕೆ ಕೇರಳದ ಒಡಲಿಗೆ ಅಂಟಿಕೊಂಡಂತಾಗಿದೆ. ಕೆಲವರಂತೂ ಇಂತಹ ಆಚರಣೆ ಬೇಕಾ ಎಂದರೆ, ಮತ್ತು ಕೆಲವರು ಆನೆಯನ್ನ ಸ್ವತಂತ್ರವಾಗಿರಲು ಬಿಡಿ, ನೀವೇ ಪ್ರಾಣಿಗಳಂತೆ ವರ್ತಿಸುತ್ತಿದ್ದೀರಿ ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಕೇರಳದಲ್ಲಿ ತಿಂಗಳಿಗೊಮ್ಮೆ ನಡೆಯುತ್ತಿರುವ ಇದೇ ರೀತಿಯ ದುರ್ಘಟನೆಗಳಿಂದಾಗಿ. ಸ್ನೇಹಿತರೆ, ಕಳೆದ ತಿಂಗಳಲ್ಲೂ ಕೇರಳದ ಮಲಪ್ಪುರಂನಲ್ಲಿರುವ ದೇಗುಲವೊಂದರ ಧಾರ್ಮಿಕ ಉತ್ಸವದ ವೇಳೆ ಆನೆಯೊಂದು ದಾಳಿ ಮಾಡಿ ಕನಿಷ್ಠ 20 ಮಂದಿ ಗಾಯಗೊಂಡಿದ್ರು. ಕೇರಳದ ಮಲ್ಲಪ್ಪುರಂನ ತಿರೂರಿನ ಬಿಪಿ ಅಂಗಡಿಯ ಜಾರಂ ಮೈದಾನದಲ್ಲಿ ದೇಗುಲದ ಉತ್ಸವವು ನಡೀತಿತ್ತು. ಈ ವೇಳೆ ಸಿಂಗಾರಗೊಂಡು ನಿಂತಿದ್ದ ಆನೆಯೊಂದು ಏಕಾಏಕಿ ಆಕ್ರೋಶಗೊಂಡು ತನ್ನ ಮುಂದಿದ್ದ ವ್ಯಕ್ತಿ ಮೇಲೆ ದಾಳಿ ಮಾಡಿಬಿಟ್ಟಿತ್ತು. ಆ ವ್ಯಕ್ತಿಯನ್ನ ಸೊಂಡಿಲಿನಿಂದ ಎತ್ತಿ ಬಟ್ಟೆ ಒಗೆದಂತೆ ನೆಲಕ್ಕೆ ಅಪ್ಪಳಿಸಿ ಕಾಲಿನಿಂದ ತಿವಿದು ನೆರೆದಿದ್ದ ಜನರತ್ತ ನುಗ್ಗಿತ್ತು. ಜನ ಮಾತ್ರ ಎದ್ನೋ ಬಿದ್ನೋ ಎಂದು ಕಾಲ್ಕಿತ್ತಿದ್ರು. ಈ ಘಟನೆಯಲ್ಲಿ 20ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು, ಇಬ್ಬರು ಮೃತರಾಗಿದ್ರು. ಮೂಲಗಳ ಪ್ರಕಾರ ಇಲ್ಲಿನ ಬಿಪಿ ಅಂಗಡಿಯಲ್ಲಿರುವ ಯಾಹೂ ತಂಗಳ್ ದೇವಾಲಯದಲ್ಲಿ 4 ದಿನಗಳ ವಾರ್ಷಿಕ ಉತ್ಸವಗಳು ಹಾಗೂ ನೇಚ ಕಾರ್ಯಕ್ರಮ ನಡೀತಿತ್ತಂತೆ. ಈ ವಿಶೇಷ ಕಾರ್ಯಕ್ರಮಕ್ಕಾಗಿ ತರಬೇತಿ ಪಡೆದ ಆನೆಗಳನ್ನು ಕರೆಸಲಾಗಿತ್ತು. ಧಾರ್ಮಿಕ ಕಾರ್ಯಕ್ರಮದಲ್ಲಿ 5 ಆನೆಗಳು ಭಾಗಿಯಾಗಿದ್ವು. ಆದರೆ ಕಾರ್ಯಕ್ರಮ ಮುಗಿಯುವ ಕೆಲವೇ ಗಂಟೆಗಳ ಮೊದಲು ಪಕ್ಕೋತ್ ಶ್ರೀಕುಟ್ಟನ್ ಎಂಬ ಹೆಸರಿನ ಆನೆಯು ದಿಢೀರ್ ಆಕ್ರೋಶಗೊಂಡು ದಾಳಿ ನಡೆಸಿತು. ಈ ಪೈಕಿ ಆನೆ ವ್ಯಕ್ತಿಯೊಬ್ಬನ ಮೇಲೆ ದಾಳಿ ಮಾಡಿ ಸೊಂಡಿಲಿನಿಂದ ಎಳೆದು ಬಿಸಾಡಿದೆ. ಗಂಭೀರವಾಗಿ ಗಾಯಗೊಂಡ ವ್ಯಕ್ತಿಯನ್ನ ಕೋಟಕಲ್ ಆಸ್ಪತ್ರೆಗೆ ದಾಖಲಿಸಲಾಯಿತಾದರೂ ಆತ ಮೃತಪಟ್ಟ. ಕಾಲ್ತುಳಿತವಾಗಿ 20ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ರು. ಇಂತಹ ಘಟನೆಗಳು ವಾರ್ಷಿಕವಾಗಿ 50ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗ್ತವೆ. ಈ ಬಗ್ಗೆ ಕೇರಳ ಸರ್ಕಾರವು ಕಟ್ಟೆಚ್ಚರ ವಹಿಸಿದೆಯಾದರೂ ಆನೆಗಳ ಬಳಕೆಯ ಕುರಿತು ಮೌನ ವಹಿಸಿದೆ.
ಇತ್ತೀಚೆಗಷ್ಟೇ ದಿಲ್ಲಿ ಹೈಕೋರ್ಟ್ ಹಬ್ಬಗಳ ಹೆಸರಿನಲ್ಲಿ ಪಟಾಕಿಗಳನ್ನು ಸಿಡಿಸುವುದು ಸರಿಯಲ್ಲ ಎಂದು ಸ್ಪಷ್ಟ ಧ್ವನಿಯಲ್ಲಿ ಹೇಳಿತು. ಯಾವುದೇ ಧರ್ಮ ಪರಿಸರ ಮಾಲಿನ್ಯವನ್ನು ಪ್ರೋತ್ಸಾಹಿಸುವುದಿಲ್ಲ. ಹಬ್ಬದ ಹೆಸರಿನಲ್ಲಿ ಪಟಾಕಿಗಳನ್ನು ಸುಟ್ಟು ಮಾಲಿನ್ಯವನ್ನು ಸೃಷ್ಟಿಸುವುದು ಹಬ್ಬದ ಮೌಲ್ಯಗಳಿಗೆ ಕುಂದುಂಟು ಮಾಡಿದಂತಾಗತ್ತೆ ಎಂದು ಸುಪ್ರೀಂ ಕೋರ್ಟ್ ಕೂಡ ಎಚ್ಚರಿಸಿತ್ತು. ಇದರ ಬೆನ್ನಿಗೆ ಕೇರಳ ಹೈಕೋರ್ಟ್ ಆನೆಗಳ ದುರ್ಬಳಕೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ಯಾವುದೇ ಹಬ್ಬಗಳಲ್ಲಿ ಆನೆ ಬಳಸುವುದನ್ನು ಯಾವ ಧರ್ಮವೂ ಕಡ್ಡಾಯಗೊಳಿಸಿಲ್ಲ ಎಂದು ಹೇಳಿದೆ. ಅಲ್ಲದೆ ಹಬ್ಬಗಳಲ್ಲಿ ಬಳಸುವುದಕ್ಕಾಗಿ ದೇವಸ್ಥಾನಗಳಲ್ಲಿ ಆನೆಗಳನ್ನು ಸಾಕುವುದನ್ನು ತೀವ್ರವಾಗಿ ಖಂಡಿಸಿದೆ. ಸಾಕುವ ಹೆಸರಿನಲ್ಲಿ ಆನೆಗಳಿಗೆ ಚಿತ್ರಹಿಂಸೆ ನೀಡುವುದನ್ನು ನಾಜಿ ನಿರ್ನಾಮ ಶಿಬಿರಗಳಿಗೆ ಕೋರ್ಟ್ ಹೋಲಿಸಿದೆ. ಪ್ರಾಣಿಗಳ ಹಕ್ಕುಗಳ ರಕ್ಷಣೆಯಲ್ಲಿ ಸರ್ಕಾರದ ನಿಷ್ಕ್ರಿಯತೆಗೆ ಸಂಬಂಧಿಸಿದ ಸ್ವಯಂ ಪ್ರೇರಿತ ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ಮಾತನಾಡಿದ್ದ ಹೈಕೋರ್ಟ್ ವಿಭಾಗೀಯ ಪೀಠ, ಕಳೆದ 7 ವರ್ಷಗಳಲ್ಲಿ ಕೇರಳ ರಾಜ್ಯದಲ್ಲಿ ಸೆರೆಯಲ್ಲಿದ್ದ 33% ಆನೆಗಳು ಸಾವನ್ನಪ್ಪಿವೆ ಎಂದು ಕಳವಳ ವ್ಯಕ್ತಪಡಿಸಿದೆ. ಹೀಗೆ ಕೇರಳ, ತಮಿಳುನಾಡು, ಕರ್ನಾಟಕದಲ್ಲಿ ಈ ಹಿಂದೆಯೂ ಆನೆಗಳು ದೇವಸ್ಥಾನದಲ್ಲಿ, ಉತ್ಸವಗಳಲ್ಲಿ ದಾಂಧಲೆಗಳನ್ನು ಮಾಡಿರುವ ಉದಾಹರಣೆಗಳಿವೆ. ಹಲವು ಉತ್ಸವಗಳಲ್ಲಿ ಪಟಾಕಿಗಳು ಎಸಗಿರುವ ಹಾನಿಗಳನ್ನು, ನಾಶ ನಷ್ಟಗಳನ್ನು ನಾವು ನೋಡಿದ್ದೇವೆ. ಹಾಗೆ ನೋಡಿದರೆ ಉತ್ಸವಗಳಲ್ಲಿ ಆನೆಗಳನ್ನು ಬಳಸುವುದು ಕೂಡ ಪಟಾಕಿ ಸ್ಫೋಟಗಳನ್ನು ಬಳಸುವಷ್ಟೇ ಅಪಾಯಕಾರಿಯಾಗಿರುವಂಥದ್ದು. ಸ್ನೇಹಿತರೆ, ಆನೆಯನ್ನ ಭಾರತದ ಅಸ್ಮಿತೆಯಾಗಿ ನಾವು ಗುರುತಿಸ್ತೇವೆ. ಪುರಾಣಗಳಲ್ಲೂ ಆನೆಗಳಿಗೆ ಮಹತ್ವದ ಸ್ಥಾನವಿದೆ. ಹಾಗೆಯೇ ಈ ಬೃಹತ್ ಜೀವಿ ಬೇರೆ ಬೇರೆ ಕಾರಣಗಳಿಂದ ಅಳಿವಿನ ಅಂಚಿನಲ್ಲಿದೆ. ಹೀಗಿರುವಾಗ ಸಾಕುವ ಹೆಸರಿನಲ್ಲಿ ಸರಪಳಿಯಲ್ಲಿ ಬಂಧಿಸಿಡುವುದು, ಸರಿಯಾದ ಆಹಾರ ಉಪಚಾರಗಳಿಲ್ಲದೆ ಅದು ಹಿಂಸೆ ಅನುಭವಿಸುವುದು ಮನುಷ್ಯನಿಗೆ ಘನತೆ ತರುವ ವಿಷಯವಲ್ಲ. ಈ ನಿಟ್ಟಿನಲ್ಲಿ ಆನೆಗಳ ಬಳಕೆಯ ಸಂದರ್ಭದಲ್ಲಿ ಅನುಸರಿಸಬೇಕಾದ ವಿಧಾನಗಳನ್ನು ಕೇರಳ ಹೈಕೋರ್ಟ್ ಮಾರ್ಗಸೂಚಿಗಳನ್ನು ನೀಡಿದೆ. ಅವುಗಳೆಂದರೆ, ಆನೆಗಳಿಗೆ 2 ಪ್ರದರ್ಶನಗಳ ನಡುವೆ 3 ದಿನಗಳಿಗಿಂತ ಕಡಿಮೆ ಇಲ್ಲದೆ ವಿಶ್ರಾಂತಿಯನ್ನು ನೀಡಬೇಕು. ಆನೆಗಳನ್ನು ಕಟ್ಟಿಹಾಕುವ ಸ್ಥಳ ಸ್ವಚ್ಛವಾಗಿರಬೇಕು ಮತ್ತು ಆ ಸ್ಥಳವು ವಿಶಾಲವಾಗಿರಬೇಕು. ಆನೆಗಳ ಪ್ರದರ್ಶನ ಅಥವಾ ಮೆರವಣಿಗೆ ವೇಳೆ ಸಾಕಷ್ಟು ಸ್ಥಳಾವಕಾಶ ಇರಬೇಕು. ಲಭ್ಯವಿರುವ ಸ್ಥಳದ ಆಧಾರದ ಮೇಲೆ ಎಷ್ಟು ಆನೆಗಳನ್ನು ಮೆರವಣಿಗೆ ನಡೆಸಬಹುದು ಎಂದು ನಿರ್ಧರಿಸಬೇಕು. ಆನೆಗಳನ್ನು ಹಗಲಿನಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಮೆರವಣಿಗೆ ಮಾಡಬಾರದು ಇತ್ಯಾದಿ ಮಾರ್ಗಸೂಚಿಗಳನ್ನು ಕೇರಳ ಹೈಕೋರ್ಟ್ ನೀಡಿದೆ. ಭಾರತದಲ್ಲಿ ಆನೆಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗಿದೆ. ಈ ನಿಟ್ಟಿನಲ್ಲಿ ಆನೆಗಳನ್ನು ಯಾವುದೇ ಉತ್ಸವದಲ್ಲಿ, ಜಾತ್ರೆಗಳಲ್ಲಿ ಬಳಸುವುದನ್ನು, ದೇವಸ್ಥಾನಗಳಲ್ಲಿ ಆನೆಗಳನ್ನು ಸಾಕುವುದನ್ನು ಶಾಶ್ವತವಾಗಿ ನಿಷೇಧಿಸುವುದು ಇಂದಿನ ಅಗತ್ಯವಾಗಿದೆ. ಇಂತಹ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವುದರಿಂದ ಮುಂದಾಗಬಹುದಾದ ಅನಾಹುತಗಳನ್ನು ತಪ್ಪಿಸಬಹುದಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.